ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಉಮೇಶ್ ಉತ್ಸೆ. ಜಲಪಾತ ಅದೆಷ್ಟೋ ಮನಸ್ಸುಗಳಿಗೆ ನೆಮ್ಮದಿ ಕೊಡೋ ಜಾಗ, ಶಾಂತ ಚಿತ್ತಕ್ಕೆ ಹೇಳಿ ಮಾಡಿಸಿದ ಪ್ಲೇಸ್. ಅಂತಹದ್ದೇ ಪ್ರಶಾಂತ ಜಾಗ ಹುಡುಕಿ ನನ್ನ ಪ್ರಯಾಣ ಹೊರಟಿತ್ತು ಮೈದುಂಬಿ ಬೋರ್ಗರೆದು ಹಾಲ್ನೊರೆಯಂತೆ ದುಮ್ಮಿಕ್ಕಿ ಹರಿಯೋ ಅಬ್ಬಿ ಫಾಲ್ಸ್ ಕಡೆಗೆ. ವರ್ಷಪೂರ್ತಿ ಕಿರಿದಾಗಿ ಹರಿಯೋ ಈ ಜಲಪಾತ ಮಳೆ ಆರಂಭ ಆಗುತ್ತಿದ್ದಂತೆ ಮೈದುಂಬಿ ಎಲ್ಲರನ್ನೂ ತನ್ನತ್ತ ಸೆಳೆಯುತ್ತದೆ. ಬೆಟ್ಟ ಗುಡ್ಡಗಳಿಂದ ಹರಿದು ಬರೋ ತೊರೆಗಳು ಒಟ್ಟಿಗೆ ಸೇರಿ ಅಬ್ಬಿ ಫಾಲ್ಸ್ ಆಗಿ ಹರಿಯುತ್ತದೆ. ದಟ್ಟ ಕಾನನದ ನಡುವೆ ಹಸಿರು ಹೊದ್ದ ಪ್ರಕೃತಿ ಮಡಿಲಲ್ಲಿ ಮನೋಹರವಾಗಿ ದುಮ್ಮುಕ್ಕಿ ಹರಿಯುತ್ತೆ ಈ ಫಾಲ್ಸ್. ಈ ಜಲಪಾತ ಇರೋದು ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹಾನುಬಾಳಿನಿಂದ ಬೆಟ್ಟದ ಬೈರೇಶ್ವರ ಮಾರ್ಗವಾಗಿ ಸಾಗಿದ್ರೆ ಹಾನುಬಾಳನಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರೋದೇ ಈ ಅಬ್ಬಿ ಫಾಲ್ಸ್. ಸುಮಾರು ಹದಿನೈದು ಅಡಿ ಎತ್ತರದಿಂದ ದುಮ್ಮುಕ್ಕಿ ಹರಿಯೋ ಈ ಜಲಪಾತ ನೋಡಲು ನಿತ್ಯ ಸಾವಿರಾರು ಪ್ರವಾಸಿಗರು ಭೇಟಿ ಕೊಡ್ತಾರೆ. ನೀರಿನಲ್ಲಿ ಮಿಂದೆದ್ದು ಎಂಜಾಯ್ ಮಾಡ್ತಾರೆ, ಫೋಟೋ ಕ್ಲಿಕ್ಕಿಸಿ ಸಂಭ್ರಮಿಸ್ತಾರೆ. ಈ ಜಲಪಾತದ ಮಾರ್ಗ ಸ್ವಲ್ಪ ಕಿರಿದಾಗಿದ್ದು ರಸ್ತೆಯಲ್ಲಿ ವಾಹನ ನಿಲ್ಲಿಸಿ ಜಲಪಾತದವರೆಗೆ ಕಾಲ್ನಡಿಗೆಯಲ್ಲಿ ಸಾಗಬೇಕಾಗುತ್ತದೆ. ಮುಖ್ಯ ರಸ್ತೆಯಲ್ಲಿ ನಿಂತು ಪ್ರಕೃತಿಯತ್ತ ಕಿವಿ ಕೊಟ್ಟರೆ ಸಾಕು, ಬೋರ್ಗರೆಯುವ ಜಲಪಾತದ ಶಬ್ದ ಮೇಳೈಸುತ್ತದೆ. ಎತ್ತಿನ ಭುಜ, ದೇವರ ಮನೆ, ಬೆಟ್ಟದ ಬೈರೇಶ್ವರ ಪ್ರವಾಸ ಮುಗಿಸಿ ಒಂದಿಷ್ಟು ಗಂಟೆಗಳ ಕಾಲ ಮಾರ್ಗ ಮಧ್ಯದಲ್ಲಿ ನೀರಿನಲ್ಲಿ ಆಡಿ ಎಂಜಾಯ್ ಮಾಡಬಹುದು. ಮೈದುಂಬಿ ಹರಿಯೋ ಈ ಜಲಪಾತದಲ್ಲಿ ಎತ್ತ ಕಣ್ಣಾಯಿಸಿದರೂ ಬರೀ ಬಂಡೆ ಕಲ್ಲುಗಳೇ ತುಂಬಿದ್ದು, ಪ್ರವಾಸಿಗರು ಎಂಜಾಯ್ ಮಾಡುವ ಭರದಲ್ಲಿ ಸುರಕ್ಷತೆಯ ಬಗ್ಗೆ ಕೂಡ ಸ್ವಲ್ಪ ಎಚ್ಚರವಾಗಿರಲಿ. ಪರಿಸರದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ.